ಆಂಪ್ಲಿಫೈ ಮಾಡ್ದ ಅಂತಂದ್ರೆ ನಕಲಿ ದೇವಮಾನವ ಅಂತ ಈ ಸಮೀರ್ ಮುಲ್ಲಾನ್ ಕೆನ್ನೆಗೆ ಬಾರಿಸ್ಬೇಕೋ ಬೇಡವೋ? ಸುಮ್ನೆ ಕೂತ್ರಲ್ಲ ನೀವು, ಸುಮ್ನೆ ಕೂತ್ರಲ್ಲ. ಬಾರಿಸ್ಬೇಕು ಅಂತ ಈಗ ನಾನು ಕೇಳಿದಾಗ ಹೇಳ್ತೀರಾ, ಎದುರಿಗೆ ಬಂದ ಕಪಾಳ ಬಾರಿಸ್ಬೇಕಿತ್ತಲ್ಲ ಅವನಿಗೆ, ಅವನಿಗೆ ಬಾರಿಸ್ಲಿಕ್ಕೆ ಆಗ್ಲಿಲ್ವಾ?
ಪಾಪದ ಹಿಂದೂ ಕಾರ್ಯಕರ್ತರಿಗೆ ನೀವು ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಉದ್ರೇಕದ ಭಾಷಣಗಳನ್ನ ಕೊಟ್ಬಿಟ್ಟು ನೀವೆಲ್ಲಾ ಸೇಫ್ ಆಗಿರ್ತೀರಾ, ನೀವ್ಯಾರು ಸಾಯೋದಿಲ್ಲ, ಆ ಪಾಪದವರು ಸಾಯೋ ತರದಲ್ಲಿ ನೀವು ಮಾಡ್ತೀರಲ್ಲ, ನಿಮ್ಮಂತವ್ರನ್ನ ಮೊದ್ಲು ಜನ ಗುರುತಿಸಬೇಕು.
ಸಮೀರ್ ಕೆನ್ನೆಗೆ ಹೊಡಿರಿ, ಸಮೀರ್ ಕೆನ್ನೆಗೆ ಹೊಡಿರಿ ಅಂತೇಳಿ ಬಹಿರಂಗ ಸಭೆಯಲ್ಲಿ ಹೇಳುವಂತಹ chakravartisulibele ಯಾಕೆ ಸಮೀರಿನ ಕೆನ್ನೆಗೆ chakravartisulibele ಹೊಡೆದಿಲ್ಲ? ತಾನು ಹೊಡೆಯಲ್ಲ, ತಾನು ಎದುರುಗಡೆ ಇರೋರನ್ನ ಪ್ರಚೋದಿಸ್ತಾರೆ. ತಾನು ಎದುರುಗಡೆ ಇರೋರನ್ನ ಪ್ರಚೋದಿಸಿ ಭಾಷಣಗಳನ್ನು ಮಾಡಿ ಕಂಡೋರ ಮನೆ ಮಕ್ಕಳನ್ನ ಬಾವಿಗೆ ನೂಕಿ ಆಳ ನೋಡುವಂತಹ ಕೆಲಸ ಮಿಸ್ಟರ್ chakravartisulibele ಅವರು ಮಾಡ್ತಾ ಬಂದಿರುವಂಥದ್ದು. ಇವರ ಪ್ರಚೋದನೆ ಭಾಷಣಗಳಿಂದಾಗಿ ಟಿ ನರಸೀಪುರದ ವೇಣುಗೋಪಾಲ್ ಎಂಬ ಯುವಕ ಜೀವ ಕಳ್ಕೊಂಡ. ಚಿಕ್ಕಮಗಳೂರಿನ ಪಿ ಯು ಸಿ ವಿದ್ಯಾರ್ಥಿ ಇವರ ಭಾಷಣಕ್ಕೆ ಭಾಷಣದ ವಿಚಾರವಾಗಿ ಆತ್ಮಹತ್ಯೆ ಮಾಡಿಕೊಂಡಿರುವಂಥ ವಿಚಾರ. ಇವರ ಪ್ರಚೋದನೆ ಮಾಡಿ ಹೋಗ್ತಾರೆ, ಸಮೀರ್ ಕೆನ್ನೆಗೆ ಬಾರಿಸು ಅಂತಾರೆ. ಸಮೀರ್ ಕೆನ್ನೆಗೆ ಬಾರಿಸಿದ ತಕ್ಷಣ ಸಮೀರೇನು ಬಳೆ ತಟ್ಕೊಂಡು ಕೂತಿರ್ತಾನ? ಸಮೀರ್ ಕಡೆಯೇನು ಬಾಳೆ ತಟ್ಟಿ ಕೂತಿರ್ತಾರ? ಪ್ರಚೋದನೆ ಮಾಡುವಂಥ ವಿಚಾರಕ್ಕೆ ಯಾಕೆ ಸೋಮೋಟೋ ಕೇಸ್ ದಾಖಲು ಮಾಡ್ಕೊಳ್ಳೋದಿಲ್ಲ ಪೊಲೀಸ್ನವರು? ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ ಅಲ್ವಾ? ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇರುವಂಥದ್ದು ಬಿ ಜೆ ಪಿ ಸರ್ಕಾರ ಅಲ್ವಾ? ಸಿದ್ದರಾಮಯ್ಯನವರು ಬಿ ಜೆ ಪಿ ಪಕ್ಷದಿಂದ ಆಯ್ಕೆಯಾಗಿರುವಂಥ ಮುಖ್ಯಮಂತ್ರಿ ಅಲ್ವಾ? ಕೆನ್ನೆಗೆ ಬಾರಿಸಿ ಅಂತೇಳಿ ಪ್ರಚೋದನಾ ಹೇಳಿಕೆ ಕೊಡ್ತಾರೆ ಅಂತಂದಾಗ ನೀವು ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಕಂಡೋರ ಮನೆ ಮಕ್ಕಳಿಗೆ ಮಾತ್ರ ಬೀದಿಗಿಳಿಸ್ತೀರಿ, ಅವ್ರನ್ನ ಮಾತ್ರ ಬೀದಿಗಿಳಿಸೋದು, ಪ್ರಚೋದನೆ ಮಾಡೋದು, ಇವರು ಭಾಷಣ ಮಾಡೋದು. ನೀವು ಗಮನಿಸಿದ್ದೀರಾ? ನೀವು ಗಮನಿಸಿದ್ದೀರಾ? ಈ ಎಸ್ ಐ ಟಿ ಏನು ರಚನೆ ಆಗುತ್ತೆ, ಮಾಸ್ಕ್ ಮ್ಯಾನ್ ಹೊರಗಡೆ ಬರ್ತಾರೆ, ಅಲ್ಲಿ ಎಸ್ ಪಿ ಆಫೀಸ್ಗೆ ದೂರು ಕೊಡ್ತಾರೆ, ಕ ನ್ಯಾಯಾಲಯದ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗುತ್ತೆ, S I T mask man ಜೊತೆಯಲ್ಲಿ ಸುತ್ಕೊಂಡು ಹಗಿತಾರೆ. ಅಲ್ಲಿಯವರೆಗೂ ಅಲ್ಲಿಯವರೆಗೂ ಈ chakravartisulibele ಅವರು ಯಾವತ್ತಿಗೂ ಸಹ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಅಂದರೆ ಒಳಗಡೆ ಆರಾಮಾಗಿ ಕೂತಿದ್ರು, ಏನಾಗುತ್ತೆ ನೋಡೋಣ, ಒಂದು ವೇಳೆ ಅಸ್ಥಿ ಪಂಜರಗಳು ಎಲ್ಲ ಕಡೆ ಸಿಕ್ಕಿಬಿಟ್ರೆ ನೋಡೋಣ ಅಂತಿದ್ರು. ಈಗ ಕೊನೆಯ ಟೈಮ್ನಲ್ಲಿ ಕೊನೆಯ ಟೈಮ್ನಲ್ಲಿ ಧರ್ಮ ಸಂರಕ್ಷಣೆ ಸಭೆ ಮಾಡ್ತೀವಿ, ನಾವು ವೇದಿಕೆ ರೆಡಿ ಮಾಡಿದ್ದೀವಿ ಅಂತ ತಕ್ಷಣನೇ ಕೈ ಎತ್ಕೊಂಡು ಬಂದ್ಬಿಡ್ತಾರೆ. ಕೈ ಎತ್ಕೊಂಡು ಬಂದು ಭಾಷಣ ಮಾಡುವಂಥದ್ದು. ಸಮೀರ್ ಕೆನ್ನೆಗೆ ಹೊಡೆದು ಬಿಡ್ತಾರಂತೆ, ಸಮೀರ್ ಕೆನ್ನೆಗೆ ಹೊಡೆದು ಬಿಡ್ತಾರಂತೆ. ಅಲ್ಲಿ ಅನ್ಯಾಯ ಆಗಿರುವಂಥ ವಿಚಾರವನ್ನು ನೀವು ಧರ್ಮ ಸಂರಕ್ಷಣಾ ಸಭೆ ಅಂತ ಮಾಡ್ತೀರಿ. ಯಾವ ಧರ್ಮ ಸಂರಕ್ಷಣಾ ಸಭೆ ಮಾಡ್ತಾ ಇದ್ದೀರಿ? ಹಿಂದೂ ಧರ್ಮದ ಸಂರಕ್ಷಣೆ ಮಾಡ್ತಾ ಇದ್ದೀರಾ?
ಹಿಂದೂ ಧರ್ಮದ ಸಂರಕ್ಷಣೆ ಮಾಡಬೇಕಾದ್ರೆ ನೀವು ಏನು ಮಾಡಬೇಕು? ಹಿಂದೂ ಹೆಣ್ಣು ಮಕ್ಕಳಿಗಾಗಿರುವಂತಹ ಅನ್ಯಾಯವನ್ನು ಪ್ರಶ್ನೆ ಮಾಡಬೇಕಾಗಿತ್ತಲ್ವ? ನ್ಯಾಯ ಕೇಳಬೇಕಾಗಿತ್ತಲ್ಲ? ಕೇಳಿದ್ರಾ? ಕೇಳಿಲ್ಲ. ಆನೆ ಮಾಹುತ ಜೋಡಿ ಕೊಲೆ ಆಯ್ತಲ್ಲ, ಅವ್ರು ಹಿಂದೂಗಳಲ್ವಾ? ಪದ್ಮಲತಾ ಹಿಂದೂ ಅಲ್ವಾ? ಹೇಮಲತಾ ಹಿಂದೂ ಅಲ್ವಾ? ಯಾತಕ್ಕೆ ಕೇಳಲಿಲ್ಲ? ನಿನ್ನೆ ಒಂದು ವಿಚಾರ ಬಂದು ಹೇಳ್ತಾರೆ, ಯಾರೇ ಆಗಲಿ ಯಾರೇ ಆಗಲಿ ಹಿಂದೂ ಹಿಂದೂ ಧರ್ಮದ ಬಗ್ಗೆ ಒಂದು ಮಾತು ಹೇಳ್ಬಿಟ್ರೆ ಸಾಕು, ಅವ್ರನ್ನ ಒಪ್ಕೊಂಬಿಡಿ, ಅವರನ್ನು ಸೇರಿಸ್ಕೊಂಬಿಡಿ. ಇದು chakravartisulibele ಹೇಳುವಂಥದ್ದು. ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಏನು ಅವರು ಉಜಿರೆಯಿಂದ ಇದು ಉಡುಪಿಯಿಂದ ಉಜಿರೆವರೆಗೂ ಬರಬೇಕಾದ್ರೆ ಸಾವಿರಾರು ಜನ ರೋಡ್ನಲ್ಲಿ ನಿಂತ್ಕೊಂಡು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರಿಗೆ ಜೈಕಾರ ಹಾಕಿದ್ರಲ್ಲ, ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಹೇಳಿದ್ರಲ್ಲ ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರಲ್ಲ, ಜೈ ಸೌಜನ್ಯ ಜೈ ಆಗ್ಲಿ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿದ್ರಲ್ಲ, ಕೇಸರಿ ತೊಟ್ಕೊಂಡಿದ್ರಲ್ಲ, ಯಾಕೆ ಅವರನ್ನು ಅಕ್ಸೆಪ್ಟ್ ಮಾಡೋದಿಲ್ಲ? ಯಾಕೆ ಅವರು ಹೇಳುವನ್ನ ಕೇಳೋದಿಲ್ಲ? ಯಾಕೆ ಅವ್ರು ಹಿಂದೂ ಅಲ್ವಾ? ಯಾತಕ್ಕೆ ಕೇಳೋದಿಲ್ಲ? ಕುಸುಮಾವತಿ ಹಿಂದೂ ಅಲ್ವಾ? ಯಾತಕ್ಕೆ ಕೇಳಲ್ಲ? ಇಂತಹ ಡ್ರಾಮಾಗಳನ್ನು ಬಿಟ್ಟು ಬಿಡಿ, ಇಂತಹ ಡ್ರಾಮಾಗಳನ್ನು ಫಸ್ಟು ಬಿಟ್ಟುಬಿಡಿ. chakravartisulibele ಅವರೇ, ನಿಮ್ಮ ಮಾತನ್ನ ಯಾರು ಕೇಳುವಂತಹ ಪರಿಸ್ಥಿತಿಲಿಲ್ಲ. ಯಾಕಂದರೆ ನೀವು ಹೆಂಗ್ ಪುಂಗ್ಲಿ ಅಂತೇಳಿ ಫೇಮಸ್ ಆಗಿದ್ದೀರಿ. ಸುಮ್ಮನೆ ಯಾತಕ್ಕೋಸ್ಕರವಾಗಿ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತೀರಿ. ಅಮಾಯಕರನ್ನು ಪ್ರಚೋದಿಸಿ ಕೆನ್ನೆಗೆ ಹೊಡೀರಿ ಕೆನ್ನೆಗೆ ಹೊಡೀರಿ ಅಂತ ಹೇಳಿ ಕಳಿಸ್ತೀರಲ್ಲ, ಇದು ಪ್ರಚೋದನೆ ಅಲ್ವಾ? ಇದು ನೀವೇ ಹೊಡಿಬೇಕಾಗಿತ್ರಿ. ಧೈರ್ಯ ಇಲ್ವಾ? ಏನು ಭಾಷಣ ಮಾಡೋಕ್ಕೆ ಸ್ಟೇಜ್ ಕೊಟ್ಟಿದ ತಕ್ಷಣ ಮಾತಾಡ್ಬಿಡೋದ? ನಿಮಗಿಂತ ಸಾವಿರ ಜನ ಮಾತಾಡೋರು ಇದ್ದಾರೆ, ನಿಮಗಿಂತ ಸಾವಿರ ಜನ ಮಾತಾಡೋರಿದ್ದಾರೆ. ನೀವು ಬರೀ ಜೀವನ ಮಾಡೋದಕ್ಕೋಸ್ಕರವಾಗಿ ಭಾಷಣ ಮಾಡ್ತೀರಿ. ನಲವತ್ತೈದು ಸಾವಿರ ರೂಪಾಯಿ ಒಂದು ಭಾಷಣಕ್ಕೆ ಕೊಟ್ಟು ಹಣ ಕೊಟ್ಟಿರುವ ನಾನೇ ಇದ್ದೀನಿ ಸಾಕ್ಷಿ, ನಾನೇ ಇದ್ದೀನಿ. ಸ್ಪಂದನಾ ಟಿ ವಿನಲ್ಲಿ ಒಂದು ಭಾಷಣಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ತಗೊಳ್ತೀನಿ ಅಂತ ಹೇಳಿರುವಂಥ ಜೀವಂತ ಸಾಕ್ಷಿ ಇವತ್ತಿಗೂ ಇದೆ. chakravartisulibele ಅವರು ಇವರು ಬ ಹಿಂದೂ ಧರ್ಮದ ಬಗ್ಗೆ ಮಾತನಾಡ್ತಾರೆ, ಧರ್ಮ ಸಂರಕ್ಷಣೆ ಬಗ್ಗೆ ಮಾತಾಡ್ತಾರೆ. ಯಾವ ಧರ್ಮ ಸಂರಕ್ಷಣೆ? ನಿಮ್ಗೆ ಯಾರು ಅಧಿಕಾರ ಕೊಟ್ಟಂಥವ್ರು? ನಿಮ್ಗೆ ಯಾರು ಹಕ್ಕು ಕೊಟ್ಟಂಥವ್ರು? ನಿಮಗೆ ಆ ಕಿತ್ತೋಗಿರುವಂತಹ ಒಂದಷ್ಟು ಜನ ಏನು ಮಾರಿಕೊಂಡಿರುವಂಥ ಒಂದಷ್ಟು ಚಾನೆಲ್ಗಳು ನಿಮಗೆ ಚಿಂತಕ ಅಂತ ಕೊಡ್ತಾರೆ. ನೀವು ಅದನ್ನೇ ಫೇಮಸ್ ಮಾಡ್ಕೊಂಡು ಬಂಡವಾಳ ಮಾಡ್ಕೊಂಡು ಇಲ್ಲಿಯವರೆಗೂ ಮಾಡ್ಕೊಂಡು ಬಂದಿದ್ದೀರಲ್ಲ. ಯಾವತ್ತಾದರೂ ಹಿಂದೂ ಧರ್ಮದ ರಕ್ಷಣೆಗೆ, ಹಿಂದೂ ಧರ್ಮದ ಸಂರಕ್ಷಣೆಗೆ ಏನಾದರೂ ಕಾರ್ಯಕ್ರಮ ಮಾಡಿದ್ದೀರಾ? ಏನೂ ಇಲ್ಲ. ನಾನು ಸಂಘಟನೆ ಮಾಡಿಬಿಟ್ಟೆ, ನಾನು ಸಂಘಟನೆ ಮಾಡಿಬಿಟ್ಟೆ ಅಂತ ಹೇಳ್ಬಿಟ್ಟು ಬಿ ಜೆ ಪಿ ಸರ್ಕಾರ ಇದ್ದಾಗ ರಾಜ್ಯೋತ್ಸವ ಪ್ರಶಸ್ತಿ ತಗೊಳ್ತೀರಿ. ಇದೇನಾ ನಿಮ್ಮ ಸ ಸೇವೆ? ಸರ್ಕಾರ ಜನರ ತೆರಿಗೆ ಹಣದಿಂದ ಕೊಡುವಂಥ ರಾಜ್ಯೋತ್ಸವ ಪ್ರಶಸ್ತಿ ತಗೊಳ್ತೀರಿ. ಯಾವ ಸೇವೆ? ಧರ್ಮ ಧರ್ಮದ ನಡುವೆ ಕಿಚ್ಚು ಹಚ್ಚುವಂಥದ್ದು ಸೇವೆ ನಿಮ್ಮದು. ಧರ್ಮ ಧರ್ಮದ ನಡುವೆ ಕಿಚ್ಚು ಹಚ್ಚದ ನೀವುಗಳು ಪ್ರಖರ ಭಾಷಣಕಾರರು, ಜಾಗೋ ಭಾರತ್ ಮಾಡೋವಂಥವ್ರು, ಪ್ರಖರ ಭಾಷಣಕಾರರು, ಹಿಂದುತ್ವ ಇರುವಂಥವ್ರು ನೀವು. ನೀವು ಸೌಜನ್ಯ ವಿಚಾರದಲ್ಲಿ, ಆನೆ ಮಾಹುತನ ವಿಚಾರದಲ್ಲಿ ಅಲ್ಲಿ ನಡೆದಿರುವಂತಹ ಹಿಂದೂ ಹೆಣ್ಣು ಮಕ್ಕಳಿಗೆ, ಹಿಂದೂ ಅತ್ತೆಗಳಿಗೆ ನ್ಯಾಯ ಕೊಡಿಸಿ ದನಿ ಎತ್ತಿದ್ರೆ ಸಮೀರ್ ಯಾಕ್ರಿ ಬರ್ತಾ ಇದ್ದ ಅಲ್ಲಿ? ಸಮೀರ್ ಯಾಕಲ್ಲಿ ಬರ್ತಿದ್ದ?
ಸಮೀರು ಅವನು ಅಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಮಾಹಿತಿ ತಗೊಂಡು ಯೂಟ್ಯೂಬ್ನಲ್ಲಿ ಅವನ ವಿಡಿಯೋ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾನೆ. ಒಂದು ಎ ಐ ವಿಡಿಯೋ ಮಾಡಿದ ತಕ್ಷಣನೇ ಜನ ಚೇಂಜ್ ಆಗ್ಬಿಟ್ರಂತೆ. ಅವನು ಯಾರ ಕಿರಿಕ್ ಕೀರ್ತಿ ಹೇಳ್ತಾನೆ, ನೀನೇನು ಮಾಡ್ತಿದ್ದೆ, ನೀನು ಪತ್ರಕರ್ತ ಅಂತ ಹೇಳ್ಕೊಂಡು ಕೇಸರಿ ಶಾಲು ಹಾಕೊಂಡು ಮೀಡಿಯಾಗಳ ಮುಂದೆ ಮಾತಾಡ್ತಾನೆ ಅಂತಂದ್ರೆ ಪತ್ರಿಕೋದ್ಯಮಕ್ಕೆ ಮಾಡ್ತಾ ಇರುವಂಥ ಅಪಚಾರ ಅಲ್ವಾ ಕಿರಿಕ್ ಕೀರ್ತಿ? ಅಪಚಾರ ಅಲ್ವಾ? ನೀವೆಲ್ಲ ಪತ್ರಕರ್ತರು. ವಸಂತ್ ಗಿಳಿಯಾರ್ ಅವರು ಪತ್ರಕರ್ತ ಅಂತೆ, ಮಾಸ್ಟರ್ chakravartisulibele ಅವರು ಪತ್ರಕರ್ತ ಅಂತೆ, ಕಿರಿಕ್ ಕೀರ್ತಿ ಅವರು ಪತ್ರಕರ್ತ ಅಂತೆ. ಇವರೆಲ್ಲ ಪತ್ರಕರ್ತರು. ಇವರು ಪತ್ರಕರ್ತರ ಮತ್ತೆ ಏನು ಮಾಡ್ತಾ ಇದ್ದಾರೆ ಇವರು? ಪತ್ರಿಕೋದ್ಯಮಕ್ಕೆ ಮಾಡ್ತಾ ಇರುವಂಥ ಅಪಚಾರ ಅಲ್ವಾ? ಅಪಮಾನ ಅಲ್ವಾ? ಯಾತಕ್ಕೋಸ್ಕರವಾಗಿ? ಒಂದು ಧರ್ಮ ಒಂದು ಧರ್ಮ. ಅರೇ, ಸಮೀರ್ ಮಾತನಾಡಿದ್ದಕ್ಕೆ ನಿಮಗೆ ಬೆಂಕಿ ಇಟ್ಟಂಗೆ ಆಗಿದೆಯಲ್ಲ, ಸಮೀರ್ ಹೇಳಿದ್ದಕ್ಕೆ ಹಿಂಗೆಲ್ಲ ಬೆಂಕಿ ಇಟ್ಟಂಗೆ ಆಗಿದೆಯಲ್ಲ, ಇವತ್ತು ಅಲ್ಲಿ ಜೀವಗಳನ್ನ ಕಳ್ಕೊಂಡಿದಾರಲ್ಲ, ಜೀವಗಳನ್ನ ಕಳ್ಕೊಂಡಿದಾರಲ್ಲ. ಚಿನ್ನಯ್ಯ ಹೇಳ್ತಾ ಇದ್ದಾನಲ್ರಿ chakravartisulibele ಅವರೇ, ಚಿನ್ನಯ್ಯನೂ ಸಹ ಒಬ್ಬ ಹಿಂದೂ, ಚಿನ್ನಯ್ಯನೂ ಸಹ ಒಬ್ಬ ಹಿಂದೂ, ಅರ್ಥ ಮಾಡ್ಕೊಳ್ಳಿ. ಚಿನ್ನಯ್ಯ ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆ. ನಾನು ಅದಕ್ಕೆ ಪದೇ ಪದೇ ಹೇಳ್ತಾ ಇರ್ತೀನಿ, ಪದೇ ಪದೇ ಹೇಳ್ತಾ ಇರ್ತೀನಿ. ಈ ಶೋಷಿತ ವರ್ಗ, ಶೂದ್ರ ವರ್ಗ ಏನಿದೆಯಲ್ಲ, ಶೂದ್ರರು ಅಂತ ಮಾಡಿದಾರಲ್ಲ, ಈ ಶೂದ್ರ ವರ್ಗದವರು ಯಾವತ್ತಿಗೂ ಸಹ ಅನ್ಯಾಯದ ವಿರುದ್ಧ ಮಾತನಾಡ್ತಾರೆ, ಅನ್ಯಾಯದ ವಿರುದ್ಧ ದನಿ ಎತ್ತುತ್ತಾರೆ, ಅವರಿಗೆ ಗೊತ್ತಿರುವಂಥ ಸತ್ಯವನ್ನ ಹೊರಗಡೆ ಹೇಳಕ್ಕೆ ಪ್ರಯತ್ನ ಮಾಡ್ತಾರೆ, ನ್ಯಾಯ ಸಿಗಬೇಕು ಅಂತ ಹೋಗ್ತಾರೆ. ಅದೇ ಬ್ರಿಟಿಷರ ಕಾಲದಲ್ಲಿ ಮೊಘಲರು ಭಾರತಕ್ಕೆ ಬಂದಾಗ ಸಪೋರ್ಟ್ ಮಾಡಿದ್ರಲ್ಲ, ಮೊಘಲರು ಭಾರತಕ್ಕೆ ಬೆರಳೆಣಿಕೆಯಷ್ಟು ಜನ ಬಂದಾಗ ಅವರನ್ನ ಒಳಗಡೆ ಕರ್ಕೊಂಡು ಬಂದು ಕದ್ದು ಮುಚ್ಚಿ ಅವರ ಶಾಸಕಾಂಗ ಮತ್ತು ಕಾರ್ಯಾಂಗದಲ್ಲಿ ಏನು ಜೊತೆಯಲ್ಲಿದ್ದು ಅದರ ಒಬ್ಬರಾಗಿ ಇದೇ ಭಾರತೀಯರನ್ನ, ಅದೇ ಹಿಂದೂಗಳನ್ನ, ಹಿಂದೂ ದೇವಸ್ಥಾನಗಳನ್ನ ಹೊಡಿಬೇಕಾದ್ರೆ ಏನೂ ಗೊತ್ತಿಲ್ಲದಿರೋ ಥರ ಅವ್ರ ಜೊತೆಯಲ್ಲಿದ್ರಲ್ಲ, ಆ ಒಂದು ಸ್ವಾರ್ಥಿಗಳು, ಆ ಒಂದು ಪರ್ಸೆಂಟ್ನವರು ಅವತ್ತು ಬ್ರಿಟಿಷರ ಕಾಲದಲ್ಲಿ ಇದ್ರಲ್ಲ. ಬ್ರಿಟಿಷರ ಕಾಲದಲ್ಲಿ ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಬೆಳವಡಿ ಮಲ್ಲಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇವರೆಲ್ಲರನ್ನೂ ಸಹ ದೇಶಭಕ್ತರನ್ನ ಏನು ಅವ್ರು ಸಾಯಿಸ್ತಾ ಇದ್ರು ಸಹ ಬ್ರಿಟಿಷರು, ಇವ್ರು ನೋಡ್ಕೊಂಡು ಜೊತೆಲಿದ್ರಲ್ಲ, ಆ ಒಂದು ಪರ್ಸೆಂಟ್ ಜನ ಇವತ್ತಿಗೂ ಸಹ ಇವತ್ತಿಗೂ ಸಹ ಆ ಒಂದು ಪರ್ಸೆಂಟ್ ಜನ ಇದ್ದಾರೆ. ಆ ಒಂದು ಪರ್ಸೆಂಟ್ ಜನ ಇವತ್ತಿಗೂ ಸಹ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಬೇಕಾಗಿರುವುದು ಸತ್ಯ ಅಲ್ಲ, ಅವರಿಗೆ ಬೇಕಾಗಿರುವುದು ದೇಶ ಅಲ್ಲ, ಅವರಿಗೆ ಬೇಕಾಗಿರುವುದು ಹಿಂದೂ ಧರ್ಮ ಅಲ್ಲ, ಅವ್ರಿಗೆ ಬೇಕಾಗಿರುವುದು ಹಿಂದೂ ಹೆಣ್ಣು ಮಕ್ಕಳಲ್ಲ. ಅವರಿಗೆ ಬೇಕಾಗಿರುವುದೇನೆಂದರೆ ಅವರು ಮಾತ್ರ ಚೆನ್ನಾಗಿರಬೇಕು. ಮೊಘಲರಾಗಲಿ, ಬ್ರಿಟಿಷರಾಗಲಿ, ಡಚ್ಚರಾಗಲಿ, ಫ್ರೆಂಚರಾಗಲಿ, ಏನೋ ಪೋರ್ಚುಗೀಸರಾಗಲಿ, ತುರ್ಕರಾಗಲಿ, ಮತ್ತೊಬ್ಬರಾಗಲಿ, ಯಾರೇ ಆಗಲಿ, ಅವರ ಶಾಸಕಾಂಗದಲ್ಲಿ ಅವರ ಕಾರ್ಯಾಂಗದಲ್ಲಿ ಅವರು ಭಾಗವಹಿಸ್ ಭಾಗಿರಬೇಕು. ಟಿಪ್ಪು ಆಡಳಿತದಲ್ಲಿ ಇರಲಿಲ್ವಾ?
ಇರ್ಲಿಲ್ವಾ? ಎಲ್ಲ ಆಡಳಿತದಲ್ಲಿ ಇದ್ರಲ್ಲ, ಇವತ್ತಿಗೂ ಸಹ ಅದೇ ನಡೀತಾ ಇರುವಂಥದ್ದು. ಇದನ್ನು ತಿಳ್ಕೊಳಕ್ಕಾಗದಂತಹ ನಮ್ಮಂಥವರು ಒಂದಷ್ಟು ಜನ ಏನು ಮಾಡ್ತೀರಿ, ಅವ್ರು ಹೇಳಿದ್ದೇ ವೇದವಾಕ್ಯ ಅಂತ ಬರ್ತಾ ಇದ್ವಿ. ಅನಾದಿ ಕಾಲದಿಂದಲೂ ಇದೇ ರೀತಿ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ, ಇವತ್ತಿಗೂ ಸಹ ಅದನ್ನೇ ಮಾಡ್ತಾ ಇರುವಂಥದ್ದು. ಇದನ್ನು ಫ್ರೀಡಂ ಪಾರ್ಕಲ್ಲಿ ನಿಂತ್ಕೊಂಡು ಇಂತಹ ಭಾಷಣಕಾರರುಗಳಿಂದ ಪ್ರಚೋದನೆ ಮಾಡಿಸಿ ಇಲ್ಲಿ ಸಮೀರ್ ಕೆನ್ನೆಗೆ ಹೊಡೀರಿ ಅಂತ ಹೇಳುವಂಥದ್ದು, ಇಲ್ಲಿ ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ ನ್ಯಾಯ ಕೊಡಿಸಿ ಅಂತೇಳಿ ಒಬ್ಬ ಸಮೀರ್ ಕೇಳ್ದ ಅಂತಂದ್ರೆ ಆ ಸಮೀರನ್ನೇ ಹೊಡೀರಿ, ಕೆನ್ನೆಗೆ ಹೊಡೀರಿ, ಆ ಮುಲ್ಲಾನನ್ನೇ ಓಡಿಸ್ರಿ. ಅವನ್ಯಾರೋ ಉಡುಪಿಯ ಶಾಸಕ ಹೇಳ್ತಾರಂತೆ, ಏನು ಮಂಗಳೂರಿನಲ್ಲಿ ಇದ್ದಿದ್ದಕ್ಕೆ ಬಚಾವಾಗ್ಬಿಟ್ಟೆ, ಉಡುಪಿಯ ಮಲ್ಪೆಗೆ ಬಂದ್ಬಿಟ್ಟಿದ್ರೆ, ನಮ್ಮ ಮನೆಯ ಬಾಗಿಲಿಗೆ ಬಂದ್ಬಿಟ್ಟಿದ್ರೆ ಕರ್ನಾಟಕ ಬಿಟ್ಟೆ ಓಡಿಸ್ಬಿಡ್ತಾರಂತೆ. ಅಷ್ಟು ಸುಲಭನೇನ್ರಿ? ಅವರಲ್ಲಿರುವಂತಹ ಒಗ್ಗಟ್ಟಲ್ಲಿ ಝೀರೋ ಪಾಯಿಂಟ್ ಝೀರೋ ಪಾಯಿಂಟ್ ನಿಮ್ಮ ಹತ್ರ ಇದೆಯಾ? ಇಡೀ ಹಿಂದೂ ಧರ್ಮವನ್ನು ಓಟಿಗೋಸ್ಕರ ಬಳಸ್ಕೊಳ್ತಾ ಇರೋದಲ್ವಾ ನೀವು? ಹಿಂದೂ ಧರ್ಮವನ್ನು ಓಟಿಗೆ ಬಳಸ್ಕೊಳ್ತಾ ಇರುವಂಥ ಒಬ್ಬ ಶಾಸಕ ಹೇಳ್ತಾರೆ, ಏನು ಹಿಂದೂ ಧರ್ಮದ ಸ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನಿಮಗೆ ನಿಜವಾಗೂ ಹಿಂದೂ ಧರ್ಮದಲ್ಲಿ ಏನಾದರೂ ಸಂಘಟನೆ ಮಾಡಬೇಕು, ಹಿಂದೂ ಧರ್ಮಕ್ಕೆ ನ್ಯಾಯ ಒದಗಿಸ್ಬೇಕು ಅಂತಂದರೆ ಮೊದಲು ರಾಜೀನಾಮೆ ಕೊಟ್ಬಿಟ್ಟು ಆ ಭಾರತೀಯ ಜನತಾ ಪಕ್ಷದ ಏನೋ ಲಿಂಕನ್ನು ಹೊಂದಿದ್ದೀರಲ್ಲ, ಅದನ್ನು ಹೊರಗಡೆ ತಗೊಂಡು ಬನ್ನಿ. ಬಿ ಎಲ್ ಸಂತೋಷ್ ಅವ್ರು ಹೇಳಿದ್ರಲ್ಲ, ಬಿ ಎಲ್ ಸಂತೋಷ್ ಅವ್ರು ಹೇಳಿದ್ರು, ಸಂಘ ಆರ್ ಎಸ್ ಎಸ್ ಏನೋ ಏನೋ ಬಿ ಜೆ ಪಿಗೆ ಶಕ್ತಿ ತುಂಬ್ತಾ ಇದೆಯಂತೆ. ಗೊತ್ತಾಯ್ತಲ್ಲ ಅಲ್ಲಿಗೆ ಸತ್ಯ ಏನು ಅಂತ. ಆರ್ ಎಸ್ ಎಸ್ನ ಸಿದ್ಧಾಂತ ಏನ್ರಿ? ಆರ್ ಎಸ್ ಎಸ್ನ ಧ್ಯೇಯ ಏನಾಗಿತ್ರಿ? ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಾಗಪುರದಲ್ಲಿ ಸ್ಥಾಪನೆ ಆದಾಗ ಅದರ ಧ್ಯೇಯ ಏನಿತ್ರಿ? ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆ, ಒಂದೇ ವಾಕ್ಯ ಇದ್ದಿದ್ದು. ಇವತ್ತೇನಾಗಿದೆ ರೀ? ಭಾರತೀಯ ಜನತಾ ಪಕ್ಷ ಅಂತಂದರೆ ಭಾರತೀಯ ಜನತಾ ಪಕ್ಷದ ಓಟಿಗೋಸ್ಕರವಾಗಿ, ಅಭ್ಯರ್ಥಿಗಳ ಆಯ್ಕೆಗೋಸ್ಕರವಾಗಿ ಇಡೀ ಹಿಂದೂ ಧರ್ಮವನ್ನು ಒಂದು ಪಕ್ಷಕ್ಕೆ ಸೀಮಿತ ಮಾಡಿದರೆ ಹೊರತು ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಹಿಂದೂಗಳು ಏನಾಗಬೇಕಾಗಿತ್ತು? ಬೇರೆ ಬೇರೆ ಪಕ್ಷದಲ್ಲಿರುವಂಥ ಹಿಂದೂಗಳು ಹಿಂದೂಗಳಲ್ವಾ? ವಿಚಾರ ಮಾಡಬೇಕಾಗಿರೋದು ನೀವು ರೀ. ಇವತ್ತು ಸತ್ಯ ಹೊರಗಡೆ ಬರುತ್ತೆ. ಪ್ರಚೋದನೆ ಮಾಡಿ ಜನರನ್ನು ದಾರಿ ತಪ್ಪಿಸುವಂಥ ಕೆಲಸ chakravartisulibele ಮಾಡ್ತಾ ಇದ್ದಾರೆ. ಇವರಿಷ್ಟೇ ಭಾಷಣ ಮಾಡಿ ಓಡೋಗ್ತಾರೆ, ಮತ್ಯಾವುದಾದ್ರೂ ಭಾಷಣ ಕರೆದಾಗ ಬರ್ತಾರೆ, ಕೈ ಎತ್ತಾರೆ, ಕಾಲೆತ್ತಾರೆ, ಏನು ಜೊಜ್ಜೋರ್ದಾಗ ಮಾತಾಡ್ತಾರೆ, ಒಂದಷ್ಟು ಚಪ್ಪಾಳೆ ಗಿಟ್ಟಿಸ್ಕೊಂತಾರೆ, ಮುಗ್ದೋಯ್ತು. ಯಾತಕ್ಕೆ? ಇಪ್ಪತ್ನಾಲ್ಕನೇ ತಾರೀಕಿಗೆ dharmasthala ಗ್ರಾಮದಲ್ಲಿ ಮಾಡ್ತೇವೆ ಅಂತ ಹೇಳಿದಂಥ ಧರ್ಮ ಸಂರಕ್ಷಣಾ ಸಭೆ ಬೆಂಗಳೂರಲ್ಲಿ ಯಾಕೆ ಬಂತು? ಯಾಕೆ ಬೆಂಗಳೂರಲ್ಲಿ ಮಾಡಿದ್ರಿ? ವಿಚಾರ ಮಾಡಬೇಕಲ್ಲ. ಸ್ಥಳೀಯವಾಗಿ ಕರಾವಳಿಯ ಭಾಗದ ಜನ ಯಾತಕ್ಕೆ ಅಲ್ಲಿ ಜನ ಸೇರ್ತಾ ಇಲ್ಲ? ನೀವು ಏನೇ ಮಾಡಬೇಕಾದ್ರೆ ಗಮನಿಸಿ, ಇಲ್ಲಿಂದ ಕಾರ್ ರ್ಯಾಲಿ ಮಾಡ್ತಾರೆ, ಇಲ್ಲಿಂದ ಹೋಗಿರುವಂಥದ್ದು. ಇಲ್ಲಿಂದ ಕಳೆದ ಬಾರಿ ಧರ್ಮ ಸಂರಕ್ಷಣೆ ಸಭೆ ಮಾಡಿದ್ರಲ್ಲ, ಇಲ್ಲಿ ದಕ್ಷಿಣ ಕರ್ನಾಟಕ ಭಾಗದ ಸ್ವಸಹಾಯ ಸಂಘಗಳನ್ನು ಹೆಣ್ಣು ಮಕ್ಕಳನ್ನು ಬಸ್ನಲ್ಲಿ ಕರೆಸ್ಕೊಂಡಿದ್ದಿದ್ದು. ಈಗಲೂ ಸಹ ಈಗಲೂ ಸಹ dharmasthaladaಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಆಗುತ್ತೆ ಅಂತಿದ್ದನ್ನ ಕ್ಯಾನ್ಸಲ್ ಮಾಡಿ ಬೆಂಗಳೂರಲ್ಲಿ ಯಾಕೆ ಮಾಡಿದ್ರು? ಅಂದರೆ ಸ್ಥಳೀಯವಾಗಿ ಅವರಿಗೆ ಸಹಕಾರ ಸಿಗೋದಿಲ್ಲ ಅಂತೇನಾದರೂ ಏನೋ ಅನುಮಾನ ಆಗಿತ್ತೇನೋ, ಅದಕ್ಕೆ ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಒಂದು ಶಾಮಿಯಾನ ಹಾಕ್ಬಿಟ್ಟು ಅಲ್ಲೊಂದಷ್ಟು ಜನ ಸೇರಿಸ್ಬಿಟ್ಟು ಅದು ಮುಂದೆ ಕೂತವ್ರು ಯಾರು?
ಯಲಹಂಕದ ಶಾಸಕರು ಶಾಸಕರುಗಳನ್ನು ಕೂರಿಸಿ, ಅವರ ಬೆಂಬಲಿಗರನ್ನು ಕೂರಿಸಿ, ಯಲಹಂಕದ ಶಾಸಕರು ಐನೂರು ಕಾರ್ ತಗೊಂಡೋಗಿದ್ದಂಥವ್ರಿಗೆ ಫ್ರೀಡಮ್ ಪಾರ್ಕಲ್ಲಿ ಒಂದು ಸಾವಿರ ಜನ ಸೇರ್ಸೋದಕ್ಕಾಗಲ್ವಾ? ಇದು ವಾಸ್ತವ ಸತ್ಯ. ಸ್ನೇಹಿತರೆ, ಅಕ್ಷರ ಮೀಡಿಯಾ ಸತ್ಯವನ್ನಷ್ಟೇ ಹೇಳುತ್ತೆ, ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನಷ್ಟೇ ಮಾತಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.